ನಾವು ಕೇಳಲಿಕ್ಕಿರುವಂತದ್ದು, ಈ ಸಮುದಾಯ ಇದೇ ರೀತಿ ಮುಂದುವರಿದ್ರೆ, ಈ ಸಮುದಾಯ ಇದೇ ರೀತಿ ಮೌನ ವಹಿಸಿದ್ರೆ, ಈ ಸಮುದಾಯ ಇಡೀ ಶಾಂತಿ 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 ಅಂತ ಹೇಳಿ ಸುಮ್ಮನೆ ಕೂತ್ರೆ ಇನ್ನೂ ಕೂಡ ಜೀವಗಳನ್ನು ಇವರು ತೆಗೀತಾರೆ. ಮನೆಯ ಊರಿನ ಕೇರಿಗೆ ಬಂದು ಕೊಲ್ತಾ ಇದ್ದಾರೆ, ನಾಳೆ ಮನೆಗೆ ನುಗ್ಗಿಯೂ ಕೂಡ ಇವರು ಕೊಲ್ತಾರೆ, ಇವರು ಜೀವನ ತೆಗೀತಾರೆ ಅಲ್ವಾ? ಹೀಗೆಲ್ಲಾಗಿರುವಂತಹದ್ದು. ಇವತ್ತು ನಾವು ಇಷ್ಟು ಶಾಂತಿಯಿಂದ ಇಷ್ಟು ಕೂಡ ಮಾತಾಡ್ತಿರೋದು ಯಾಕಂತ ಹೇಳಿದ್ರೆ, ಈ ದೇಶದ ಕಾನೂನು ಮತ್ತು ಸಂವಿಧಾನಕ್ಕೆ ಬೆಲೆ ಕೊಡುವಂತ ಒಂದೇ ಕಾರಣಕ್ಕಾಗಿ ಆಗಿದೆ ನಾವು ಇಷ್ಟು ಕೂಡ ಸಂಯಮದಿಂದ ನಾವು ಮಾತಾಡ್ತಾ ಇರುವಂತಹದ್ದು. ಹಾಗಾಗಿ ಆ ಕುಟುಂಬ ಏನಿದೆ, ಆ ಕುಟುಂಬದೊಂದಿಗೆ ನಾವಿದ್ದೇವೆ. ಆ ಕುಟುಂಬದ ಎಲ್ಲಾ ರೀತಿಯ ಹೋರಾಟಕ್ಕೆ ನಾವು ಬೆನ್ನೆಲುಬಾಗಿದ್ದೇವೆ. ಈ ಊರಿನವರೊಂದಿಗೆ ನಾವಿದ್ದೇವೆ. ನಾವಿಲ್ಲಿ ಹೇಳಿರುವಂತಹದ್ದು, ಕೂಡಲೇ ಕೂಡಲೇ ಈ ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸುವಂತ ಕೆಲಸಕ್ಕೆ ಸರ್ಕಾರ ಕೈ ಹಾಕಬೇಕು. ಈ ರಹೀಂ ಕೊಲೆ ಮತ್ತು ಅಶ್ರಫ್ ವಯನಾಡು ಕೊಲೆ ಎರಡೂ ಕೊಲೆಗೆ ಏನು ಪರಿಹಾರವನ್ನು ಘೋಷಿಸಬೇಕು. ಇವತ್ತು ಸಂಜೆ ಒಳಗಡೆ ಅಥವಾ ನಾಳೆ ಸಂಜೆ ಒಳಗಡೆ ಅವರಿಗೆ ಆ ಎರಡು ಕುಟುಂಬಗಳಿಗೆ ಪರಿಹಾರವನ್ನು ಘೋಷಿಸಬೇಕು. ಐವತ್ತು ಲಕ್ಷದಂತೆ ಪರಿಹಾರವನ್ನು ಸರ್ಕಾರ ಘೋಷಿಸಬೇಕು. ಮಾತ್ರವಲ್ಲ, ಕೂಡಲೇ ತನಿಖಾ ನಿಯೋಗವನ್ನು ಏನು ಸರ್ಕಾರ ನಿರ್ದೇಶನ ಮಾಡಿ ಕೂಡಲೇ ತನಿಖೆಗೆ ಹಾಕಬೇಕು. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಪೊಲೀಸ್ ಇಲಾಖೆಯ ವೈಫಲ್ಯ ಇದೆ. ಇಲ್ಲಿ ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ಪೊಲೀಸ್ ಠಾಣೆವರೆಗೂ ಕೂಡ ಈ ಕೊಲೆಗಳಲ್ಲಿ ಪೊಲೀಸ್ ಇಲಾಖೆಯ ವೈಫಲ್ಯ ಇದೆ, ಗುಪ್ತಚರ ಇಲಾಖೆಯ ವೈಫಲ್ಯ ಇದೆ. ಕೂಡಲೇ ಈ ಪೊಲೀಸ್ ಅಧಿಕಾರಿಗಳನ್ನ ಇಲ್ಲಿಂದ ಎತ್ತಂಗಡಿ ಮಾಡಬೇಕು. ಯಾರು ಸಂಘ ಪರಿವಾರ ಫ್ಯಾಸಿಸಮ್ಗೆ ಮಾರಿಕೊಂಡಿಲ್ಲವೋ ಅಂತ ಪೊಲೀಸ್ ಅಧಿಕಾರಿಗಳನ್ನ ದಕ್ಷಿಣ ಕನ್ನಡ ಜಿಲ್ಲೆಗೆ ನೀಡಲಿಕ್ಕೆ ಸರ್ಕಾರ ಮುಂದಾಗಬೇಕಂತ ನಾವು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಅಲ್ಲಾಹು ಅಕ್ಬರ್.